ಅತ್ಯಂತ ಮೃದುವಾದ ಲೋಹ ಯಾವುದು? ಸೋಡಿಯಂ ಅತ್ಯಂತ ಮೃದುವಾದ ಲೋಹವಾಗಿದೆ. ಸೋಡಿಯಂ ಅತ್ಯಂತ ಮೃದುವಾದ ಲೋಹವಾಗಿದ್ದು ಇದು ಚಾಕುವಿನಲ್ಲಿ ಕತ್ತರಿಸಬಹುದು. ಇದು ಚಾಕುವಿನಲ್ಲಿ ಕತ್ತರಿಸಬಹುದು. ಇದೊಂದು ಕ್ರಿಯಾಶೀಲ ವಸ್ತುವಾಗಿದ್ದು, ಅದು ಕ್ರಿಯಾಶೀಲ ಮೀನ್ಸ್ ಆಕ್ಟಿವ್ ಆಗಿದ್ದು, ಕೊಠಡಿ ಉಷ್ಣಾಂಶ ನೀರಿನೊಂದಿಗೆ ಸುಲಭವಾಗಿ ವರ್ತಿಸುತ್ತೆ. ಕೊಠಡಿ ಉಷ್ಣಾಂಶದಲ್ಲಿ ನೀರಿನೊಂದಿಗೂ ಸುಲಭವಾಗಿ ವರ್ತಿಸುತ್ತೆ. ಆದ್ದರಿಂದ ಇದನ್ನು ಸೀಮೆಎಣ್ಣೆ ಕೂಡ ಸಂಗ್ರಹಿಸುತ್ತಾರೆ. ಆದ್ದರಿಂದ ಇದನ್ನು ಸೀಮೆ ಎಣ್ಣೆಯಲ್ಲಿ ಕೂಡ ಸಂಗ್ರಹಿಸಿಡುತ್ತಾರೆ. ಯಾವುದು? ಸೋಡಿಯಂ. ಸೋಡಿಯಂ ಗಾಜಿನ ತಯಾರಿಕೆ, ಕಾಗದ ತಯಾರಿಕೆ ಬಳಸ್ತಾರೆ. ಸೋಡಿಯಮನ್ನು ಗಾಜಿನ ತಯಾರಿಕೆ ಅಥವಾ ಕಾಗದ ತಯಾರಿಕೆ ಬಳಸ್ತಾರೆ. ಸೋಡಿಯಮನ್ನು ಸೀಮೆಎಣ್ಣೆ ಯಾಕೆ ಸಂಗ್ರಹಿಸ್ತಾರೆ? ಸೋಡಿಯಂ ಕ್ರಿಯಾಶೀಲ ಮೂಲ ವಸ್ತು. ಇದು ನೀರಿನೊಡನೆ ಹುರುಪಿನಿಂದ ವರ್ತಿಸಿ ನೀರಿನಿಂದ ಜಲಜನಕ ಬೇರ್ಪಡಿಸುತ್ತೆ. ಇದು ನೀರಿನೊಡನೆ ಹುರುಪಿನಿಂದ ವರ್ತಿಸಿ ನೀರಿನಿಂದ ಜಲಜನಕವನ್ನು ಬೇರ್ಪಡಿಸುತ್ತೆ. ಯಾವುದು? Sodium. Na plus H2 NOH plus OH, sorry, Na plus H2 NOH plus H. Sodium ಗಾಳಿಯಲ್ಲಿ ಇಟ್ಟಾಗ ಸೋಡಿಯಂ ಹೈಡ್ರಾಕ್ಸೈಡ್ ಪರಿವರ್ತನೆ ಆಗುತ್ತೆ. ಸೋಡಿಯಂ ಗಾಳಿಯಲ್ಲಿ ಇಟ್ಟಾಗ ಅದು ಸೋಡಿಯಂ ಹೈಡ್ರಾಕ್ಸೈಡ್ ಆಗಿ ಇದನ್ನು ಪರಿವರ್ತನೆ ಆಗ್ತದೆ ಅಂತ ಹೇಳ್ಬೋದು, ಕನ್ವರ್ಟ್ ಆಗ್ತೈತಿ. ಸೋಡಿಯಂ ಹೈಡ್ರಾಕ್ಸೈಡನ್ನು ಸೋಡಿಯಂ ಕಾರ್ಬೋನೇಟ್ ಆಗಿ ಪರಿವರ್ತಿಸ್ಬೋದು. ಸೋಡಿಯಂ ಹೈಡ್ರಾಕ್ಸೈಡ್ ಕೊಡೋದು ಸೋಡಿಯಂ ಕಾರ್ಬೋನೇಟ್, ಸೋಡಿಯಂ ಕಾರ್ಬೋನೇಟ್ ಗೊತ್ತಿಲ್ಲ, ವಾಷಿಂಗ್ ಸೋಡಾ ಅದು ಆಗಿ ಪರಿವರ್ತಿಸ್ಬೋದು. ಆದ್ದರಿಂದ ಸೋಡಿಯಮನ್ನು ಸೀಮೆಎಣ್ಣೆ ಕೂಡ ಶೇಖರಿಸಿಡ್ತಾರೆ. ಆದ್ದರಿಂದ ಸೋಡಿಯಮನ್ನು ಸೀಮೆಎಣ್ಣೆ ಕೂಡ ಶೇಖರಿಸಿಡ್ತಾರೆ. ಸೋಡಿಯಮನ್ನು ಆವಿದೀಪದಲ್ಲಿ ಬಳಸ್ತಾರೆ. ಸೋಡಿಯಂ ನೀರಿನೊಂದಿಗೆ ಕ್ರಿಯಾಶೀಲವಾಗಿ ವರ್ತಿಸುವುದರಿಂದ ಆಲ್ಕೋಹಾಲ್ನಲ್ಲಿ ಉಳಿದಿರುವ ನೀರಾಂಶ ತೆಗೆಯಲು ಉಪಯೋಗಿಸ್ತಾರೆ. ಸೋಡಿಯಂ ದೀಪವನ್ನು ಮಂಜು ಕವಿದ ಪ್ರದೇಶ ಬಳಸ್ತಾರೆ. ಕಾರಣ ಸೋಡಿಯಂ ಹಳದಿ ಬಣ್ಣ ನೀಡುತ್ತೆ ಅಂತ ಹೇಳ್ಬೋದು. ಕೃತಕ ಮಳೆಯನ್ನು ತರಲು ಸಿಲ್ವರ್ ಅಯೋಡೈಡ್ ಇಲ್ಲದೆ ಬೇರೆ ಪದಾರ್ಥ ಬಳಸಬಹುದೇ? ಎಸ್.ಎಂ. ಕೃಷ್ಣ ಅವರ ಕಾಲದಲ್ಲಿ ಈ ಸಿಲ್ವರ್ ಅಯೋಡೈಡ್ ಎಂಬ ಕೃತಕ ಮಳೆ ಎಂಬ ಪ್ರಯತ್ನ ಮಾಡಲಾಗಿತ್ತು. ಅದು ಕೂಡ ಯಶಸ್ವಿ ಆಗಿತ್ತು ಅಂತ ಹೇಳ್ಬೋದು. ಎಸ್.ಎಂ. ಕೃಷ್ಣ ಟೈಮ್ನಲ್ಲಿ ಆಗಿತ್ತು ಇದು. ಮೋಡ ಬಿತ್ತನೆ ಮಳೆ ಪ್ರಮಾಣ ಹೆಚ್ಚಿಸುವ ಒಂದು ವಿಧಾನವಾಗಿದ್ದು, 1ರಿಂದ 10 ಮೈಕ್ರಾನ್ ಗಾತ್ರದ ಮಳೆ ಹನಿಗಳನ್ನು ಕನಿಷ್ಠ 50 ಮೈಕ್ರಾನ್ ಗಾತ್ರ ಹೆಚ್ಚಿಸುವ ಮೂಲಕ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಹನಿಗಳನ್ನು ಗಾಳಿಯಿಂದ ಚಲಿಸಿ ಹೋಗದಂತೆ ತಡೆದು ಮಳೆ ಪ್ರಮಾಣವನ್ನು ಹೆಚ್ಚಿಸುವ ಮತ್ತು ಮೋಡಗಳಲ್ಲಿ ತೇವಾಂಶ ಇದ್ದಾಗಲೂ ಮಳೆ ಬಾರದ ಸ್ಥಿತಿ ಉಂಟಾದಾಗ ತೇವಾಂಶ ಹನಿಯಾಗಿ ಪರಿವರ್ತನೆಗೊಳಿಸುವ ವಿಧಾನ ತಂತ್ರಜ್ಞಾನ ಮೋಡ ಬಿತ್ತನೆ. ಈ ಮೋಡ ಬಿತ್ತನೆಯಿಂದ 1ರಿಂದ 10 ಮೈಕ್ರಾನ್ ಗಾತ್ರದ ಮಳೆ ಹನಿಗಳನ್ನು, ಅಂದರೆ 1ರಿಂದ 10 ಒಳಗೆ ಮೈಕ್ರಾನ್ ಗಾತ್ರದ ಮಳೆ ಹನಿ ಗಾತ್ರ ಎಷ್ಟಿರಬೇಕು? ಒಂದರಿಂದ, ಸಿಂಪಲ್ ಅಷ್ಟೇ, 1ರಿಂದ 10 ಮೈಕ್ರಾನ್ ಗಾತ್ರದ ಮಳೆ ಹನಿಗಳನ್ನು ಕನಿಷ್ಠ 50 ಮೈಕ್ರಾನ್ ಗಾತ್ರ ಹೆಚ್ಚಿಸುವ ಮೂಲಕ ಸಣ್ಣ ಪುಟ್ಟ ಹನಿಗಳು ಗಾಳಿಯಿಂದ ಚಲಿಸಿ, ಸಣ್ಣ ಪುಟ್ಟ ಹನಿಗಳು ಗಾಳಿಯಿಂದ ಚಲಿಸಿ ಹೋಗದಂತೆ ತಡೆದು ಮಳೆ ಪ್ರಮಾಣ ಹೆಚ್ಚಿಸುವ ಮತ್ತು ಮೋಡಗಳಲ್ಲಿ ತೇವಾಂಶ ಇದ್ದಾಗಲೂ ಮಳೆ ಬಾರದ ಸ್ಥಿತಿ ಉಂಟಾದಾಗ ತೇವಾಂಶ ಹನಿಯಾಗಿ ಪರಿವರ್ತಿಸುವ ವಿಧಾನ ತಂತ್ರಜ್ಞಾನ ಅಂತ. ಈ ತಂತ್ರಜ್ಞಾನಕ್ಕೆ ಮೋಡ ಬಿತ್ತನೆ ಕರೀತಾರೆ. 0ರಿಂದ 10 ಮೈಕ್ರಾನ್ ಮಳೆ ಹನಿ ಐತಲ್ಲ, ಆ ಮಳೆ ಹನಿ ಪ್ರಮಾಣ 50 ಹೆಚ್ಚಿಸುವ ಮೂಲಕ ಮತ್ತು ಸಣ್ಣ ಪುಟ್ಟ ಹನಿ, ಸಣ್ಣ ಪುಟ್ಟ ಹನಿ ಇರ್ತಾವೆ. ಸಣ್ಣ ಪುಟ್ಟ ಹನಿಗಳು ಏನು ಮಾಡ್ತಾವೆ? ಗಾಳಿಯಲ್ಲಿ ಅದು ಹೋಗದಂತೆ, ಗಾಳಿಯಲ್ಲಿ ಹೋಗದಂತೆ ತಡೆದು ಮಳೆ ಪ್ರಮಾಣ ಹೆಚ್ಚಿಸುವ ಮತ್ತು ಮೋಡಗಳ ತೇವಾಂಶ ಇದ್ದಾಗಲೂ, ಮೋಡಗಳಲ್ಲಿ ತೇವಾಂಶ ಇದ್ದಾಗಲೂ ಮಳೆ ಬಾರದ ಸ್ಥಿತಿ ಉಂಟಾದಾಗ, ಅಂದರೆ ಮೋಡಗಳಲ್ಲಿ ತೇವಾಂಶ ವಾತಾವರಣ ಇದ್ದಾಗ ಕೂಡ, ಮಳೆ ಬಾರದ ಸ್ಥಿತಿಯಲ್ಲಿ ಇದ್ದಾಗ ಕೂಡ ತೇವಾಂಶ ಹನಿಯಾಗಿ ಪರಿವರ್ತಿಸುವ, ಪರಿವರ್ತನೆಗೊಳಿಸುವ ತಂತ್ರಜ್ಞಾನ ಮೋಡ ಬಿತ್ತನೆ. ಗೊತ್ತಾಯ್ತಿಲ್ಲ? 0 ಸೊಕಾಸು 0ರಿಂದ 10 ಮೈಕ್ರಾನ್ ಮಳೆ ಹನಿ ಐತೆ, ಮಳೆ ಹನಿ ಐತಲ್ಲ, ಆ ಮಳೆ ಹನಿಯು ಅದನ್ನು 50ಕ್ಕೆ ಹೆಚ್ಚಿಸುವ ಮೂಲಕ, 50ಕ್ಕೂ ಮೈಕ್ರಾನ್ ಹೆಚ್ಚಿಸುವ ಮೂಲಕ ಮತ್ತು ಸಣ್ಣ ಪುಟ್ಟ ಮಳೆ ಹನಿ ಐತೆ, ಸಣ್ಣ ಪುಟ್ಟ ಮಳೆ ಹನಿ ಏನು ಮಾಡ್ತಾವೆ, ಅವು ಗಾಳಿಯೊಳಗೆ ಹೋಗದಂತೆ ತಡೆದು ಮಳೆ ಸುರಿಸ್ತೈತಿ ಮತ್ತು ಮೋಡಗಳಲ್ಲಿ ತೇವಾಂಶ ಇದ್ದಾಗಲೂ ಕೂಡ, ಮಳೆ ಬಾರ ಸ್ಥಿತಿಯಲ್ಲಿ ಕೂಡ ಈ ತೇವಾಂಶ ಹನಿಯಾಗಿ ಅದು ಮಳೆ ಬರುವ ಒಂದು ಪ್ರಕ್ರಿಯೆಗೆ ಏನಂತ, ತಂತ್ರದ ಟೆಕ್ನಾಲಜಿಗೆ ಏನಂತಾರೆ? ಮೋಡ ಬಿತ್ತನೆ ಅಂತ ಕರೀತಾರೆ. ಕೃತಕ ಮೋಡ ಬಿತ್ತನೆಗೆ ಮೋಡಗಳ ಮೇಲೆ ಸಿಲ್ವರ್ ಐಡೈಡ್ ಅಥವಾ ಪೊಟ್ಯಾಸಿಯಂ ಐಡೈಡ್ ಅಥವಾ ಒಣ ಮಂಜುಗಡ್ಡೆ ಆಕ್ಸೈಡ್ ಸಿಂಪಡಿಸಲಾಗುತ್ತೆ. ಆ ಮೋಡಗಳ ಮೇಲೆ ಏನು ಸಿಂಪಡಿಸ್ತಾರೆ? ಸಿಲ್ವರ್ ಐಡೈಡ್ ಮತ್ತು ಪೊಟ್ಯಾಸಿಯಂ ಆಕ್ಸೈಡ್, ಪೊಟ್ಯಾಸಿಯಂ ಐಡೈಡ್ ಮತ್ತು ಒಣ ಮಂಜುಗಡ್ಡೆ ಘನ ಇಂಗಾಲ ಡೈಆಕ್ಸೈಡ್ ಸಿಂಪಡಿಸ್ತಾರೆ. ಆ ಮೋಡಗಳ ಮೇಲೆ ಸಿಲ್ವರ್ ಐಡೈಡ್ ಮತ್ತು ಪೊಟ್ಯಾಸಿಯಂ ಐಡೈಡ್ ಮತ್ತು ಘನ ಇಂಗಾಲ ಡೈಆಕ್ಸೈಡ್ನ ಸಿಂಪಡಿಸ್ತಾರೆ. ಇದರಿಂದ ಮೋಡದ ನೀರನಿಗಳು 50 ಮೈಕ್ರಾನ್ ಹನಿಯಾಗಿ ಸಾಂದ್ರತೆಗೊಳ್ಳುತ್ತೆ. ಇದರಿಂದ ಈ ಪ್ರೊಸೆಸ್ಸಿಂದ 50 ಮೈಕ್ರಾನ್ ಹನಿಗಳಾಗಿ ಉತ್ಪತ್ತಿ ಆಗುತ್ತೆ ಅಂತ ಹೇಳ್ಬೋದು. ನಂತರ ನಂತರ ಮೋಡಗಳಾಗಿ ಮಳೆ ರೂಪದಲ್ಲಿ ಭೂಮಿನ ತಲುಪ್ತದೆ. ಆಮೇಲೆ ಮೋಡಗಳಾಗಿ ಆಮೇಲೆ ಭೂಮಿ ಮೇಲೆ ಮಳೆ ಸುರಿಸುತ್ತೆ ಅಂತ ಹೇಳ್ಬೋದು. ಮೋಡಗಳ ತೇವಾಂಶ ಇದ್ದು ಅತಿ ಸೂಕ್ಷ್ಮ ಕಣಗಳ ಅಭಾವ ಮಳೆ ಎಲೆಗೆ ಇಳಿದಂತೆ ಮಾಡಲು ಕಾರಣವಾದ ಮೋಡ ಭೌತಶಾಸ್ತ್ರ ವ್ಯಾಖ್ಯಾನಿಸುತ್ತೆ ಅಂತ ಹೇಳ್ಬೋದು. ಕರ್ನಾಟಕ ಮೊದಲ ಬಾರಿ ಏನೇನಾಗಲಿ ಕರ್ನಾಟಕದ ಮೊದಲ ಬಾರಿ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣ ಅವರ ಅವಧಿಯಲ್ಲಿ ಆಪರೇಷನ್ ವರುಣ ಎಂಬ ಹೆಸರಿನ ಮೋಡ ಬಿತ್ತನೆ ಮಾಡಲಾಗಿತ್ತು. ಆಗಲೇ ಎಲ್ಲಿನೆಲ್ಲ ಎಸ್.ಎಂ. ಕೃಷ್ಣ ಅವಧಿಯಲ್ಲಿ ಮಾಡಲಾಗಿತ್ತು. ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣ ಅವರ ಅವಧಿಯಲ್ಲಿ ಆಪರೇಷನ್ ವರುಣ ಎಂಬ ಹೆಸರಿನಲ್ಲಿ ಮೋಡ ಬಿತ್ತನೆ ಮಾಡಲಾಗಿತ್ತು. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಾಗ ವರ್ಷಧಾರೆ ಎಂಬ ಹೆಸರಿನ ಮೋಡ ಬಿತ್ತನೆ ಮಾಡಲಾಗಿತ್ತು. ವರ್ಷಧಾರೆ ಮೋಡ ಬಿತ್ತನೆ ಯಾರು ಮುಖ್ಯಮಂತ್ರಿ ಕಾಲದಲ್ಲಿ ಆರಂಭ ಮಾಡಲಾಗಿತ್ತು ಅಂತ ಕೇಳಿದಾಗ ಸಿದ್ದರಾಮಯ್ಯ ಮಾಡಬೇಕು. ಮತ್ತು ವರ್ಷಧಾರೆ ಇಲ್ಲಿ ಕೇಳ್ತಾರೆ ಆಪರೇಷನ್ ವರ್ಷಧಾರೆ ಯಾರ್ದು? ಎಸ್.ಎಂ. ಕೃಷ್ಣ ಮೊದಲ ಬಾರಿಗೆ ಇದು ಅವಧಿಯಲ್ಲಿ ಅವರು ಮುಖ್ಯಮಂತ್ರಿ ಅವಧಿಯಲ್ಲಿ ಮಾಡಲಾಗಿತ್ತು ಅಂತ ಹೇಳ್ಬೋದು. ಕೃತಕ ಮಳೆಯನ್ನು ಹೆಚ್ಚಿಸಲು ಸ್ವಾಭಾವಿಕ ವಿಧಾನಗಳೇನು? ಕೆಲವು ಸಸ್ಯಗಳಲ್ಲಿ ಬಿಡುಗಡೆಯಾಗುವ ಟರ್ಪೀನ್ಸ್ ಎಂಬ ಸಾವಯವ ವಸ್ತು ಕೃತಕ ಮಳೆಯನ್ನು ತರಲು ಸಹಕಾರಿಯಾಗಿದೆ. ಟರ್ಪೀನ್ಸ್ ಕೆಲವು ಸಸ್ಯಗಳು ನೆನಪಿಟ್ಟುಕೋ, ಕೆಲವು ಸಸ್ಯಗಳಲ್ಲಿ ಬಿಡುಗಡೆ ಮಾಡುವ ಟರ್ಪೀನ್ಸ್ ಎಂಬ ಸಾವಯವ ವಸ್ತು ಕೃತಕ ಮಳೆಯನ್ನು ತರಲು ಸಹಾಯ ಆಗುತ್ತೆ. ಕೋನಿಫೆರಸ್ ಮರಗಳಲ್ಲಿ ಟರ್ಪೀನ್ಸ್ ಎಂಬ ಅಂಟು ಬಿಡುವ ಗಡಿಯಾಗುತ್ತವೆ. ಕೋನಿಫೆರಸ್ ಎಂಬ ಕೋನಿಫೆರಸ್ ನೆಕ್ಸ್ಟ್ ಕೋನಿಫೆರಸ್ ಮರಗಳಲ್ಲಿ ಈ ಟರ್ಪೀನ್ಸ್ ಎಂಬ ಅಂಟು ಬಿಡು ಗಡ್ಡಿಯಾಗುತ್ತವೆ. ಟರ್ಪೀನ್ಸ್ ಬಿಡುಗಡೆ ಮಾಡೋ ಮರಗಳನ್ನು ಬಳಸೋದ್ರಿಂದ ಈ ಕೃತಕ ಮಳೆಯನ್ನು ಹೆಚ್ಚಿಸ್ಬೋದು. ಟರ್ಪೀನ್ಸ್ ಅನ್ನು ಬಿಡುಗಡೆ ಮಾಡೋ ಮರಗಳನ್ನು ಬಳಸೋದ್ರಿಂದ ಕೃತಕ ಮಳೆಯನ್ನು ಹೆಚ್ಚಿಸ್ಬೋದು. ಆ ಸಸ್ಯಕಾಲದ ನೆನಪಿಟ್ಕೋ, ಟರ್ಪೀನ್ಸ್ ಎಂಬ ಮರ ಅಂತ ಉಪಯೋಗಿಸ್ತಾರೆ. ಕೋನಿಫೆರಸ್ ಮರಗಳಲ್ಲಿ ಈ ಟರ್ಪೀನ್ಸ್ ಎಂಬ ಅಂಟು ಬೆಳೆದ ಮರ ಇರ್ತವೆ. ಇದರಿಂದ ಟರ್ಪೀನ್ಸ್ ಬಿಡುಗಡೆ ಮಾಡೋ ಮರಗಳನ್ನು ಬಳಸೋದ್ರಿಂದ ಕೃತಕ ಮಳೆ ಪಡಿಬೋದು ಅಂತ ಹೇಳ್ಬೋದು. ಪಟಾಕಿಯಲ್ಲಿ ಬಣ್ಣ ತರುವ ಲವಣದ ಮೂಲವಸ್ತು ಯಾವುವು? ಸ್ಟ್ರೋಂಟಿಯಂ, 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 ಸ್ಟ್ರೋಂಟಿಯಂ. ಸ್ಟ್ರೋಂಟಿಯಂ ಮತ್ತು ಬೇರಿಯಂ ಮೂಲವಸ್ತುವಿಂದ ಕೂಡಿದ ಲವಣವು ಪಟಾಕಿ ಆವರ್ತಕ ಕೋಷ್ಟಕದಲ್ಲಿ ಎರಡನೇ ಗುಂಪಿನಲ್ಲಿದೆ. ಸ್ಟ್ರೋಂಟಿಯಂ ನೈಟ್ರೇಟ್ ಕೆಂಪು ಬಣ್ಣ ನೀಡುತ್ತವೆ. ಬೇರಿಯಂ ನೈಟ್ರೇಟ್ ಇದು ಹಸಿರು ಜ್ವಾಲೆಯನ್ನು ನೀಡುತ್ತೆ ಅಂತ ಹೇಳ್ಬೋದು. ಪಟಾಕಿಯಲ್ಲಿ ಬಣ್ಣ ತರುವ ಲವಣದಲ್ಲಿರುವ ಮೂಲವಸ್ತು ಯಾವುದು? ಸ್ಟ್ರೋಂಟಿಯಂ ಮತ್ತು ಬೇರಿಯಂ ನೆನಪಿಡಕು. ಮೂಲ ಸ್ಟೋನೆಟಿಯಂ ಮತ್ತು ಬೇರಿಯಂ ಮೂಲವಸ್ತುವಿನಿಂದ ಕೂಡಿದ ಲವಣವು ಪಟಾಕಿ ಆವರ್ತಕ ಕೋಷ್ಟಕದ ಎರಡನೇ ಗುಂಪಿನಲ್ಲಿದೆ. ಸ್ಟೋನೆಟಿಯಂ ನೈಟ್ರೇಟ್ ಕೆಂಪು ಬಣ್ಣ ನೀಡುತ್ತೆ. ಸ್ಟೋನೆಟಿಯಂ ನೈಟ್ರೇಟ್ ಇಲ್ಲ, ಸ್ಟೋನೆಟಿಯಂ ನೈಟ್ರೇಟ್ ಇದು ಕೆಂಪು ಬಣ್ಣ ನೀಡುತ್ತೆ ಅಂತ ಹೇಳ್ಬೋದು. ಬೇರಿಯಂ ನೈಟ್ರೇಟ್ ಇದು ಹಸಿರು ಜಾಲಿ ನೀಡುತ್ತೆ ಅಂತ ಹೇಳ್ಬೋದು. ಹಸಿರು ಜ್ವಾಲೆ ನೀಡುತ್ತೆ ಅಂತ ಕೇಳ್ತಾರೆ. ಪಟಾಕಿ ಬಣ್ಣ ತರುವ ಲವಣದಲ್ಲಿ ಮೂಲವಸ್ತು ಯಾವುದು? ಸ್ಟೋನೆಟಿಯಂ ಮತ್ತು ಬೇರಿಯಂ. ಸ್ಟೋನೆಟಿಯಂ ಇದು ನೈಟ್ರೇಟ್ ಕೆಂಪು ಬಣ್ಣ ನೀಡುತ್ತೆ ಮತ್ತು ಬೇರಿಯಂ ಇದು ನೈಟ್ರೇಟ್ ಹಸಿರು ಜ್ವಾಲೆ ನೀಡುತ್ತೆ ಅಂತ ಹೇಳ್ಬೋದು.